Okay, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ. ಮಕ್ಕಳ ಸಾವಿನ ಸುದ್ದಿ ತಾಯಿಗೆ ಇನ್ನೂ ತಿಳಿದಿಲ್ಲ ನೋಡಿ, ಇದು ಮನಕಲಕುವಂತಹ ಒಂದು ವಿಚಾರ. ಮಕ್ಕಳು ಬದುಕಿದ್ದಾರೆ ಅಂತ ತಾಯಿ Ashwini ಅಂದ್ಕೊಂಡಿದ್ದಾರೆ. ಇದೇ ಭರವಸೆಯಲ್ಲಿ ಆ ತಾಯಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ನನ್ನ ಮಕ್ಕಳು ಎಲ್ಲಿ ಅಂತ ತಾಯಿ Ashwini ಕೇಳ್ತಾ ಇದ್ದಾರೆ. ಆ ತಾಯಿಗಿನ್ನೂ ಗೊತ್ತಿಲ್ಲ, ಮಕ್ಕಳ ಸಾವಿನ ಸುದ್ದಿ ಇನ್ನೂ ತಿಳಿದಿಲ್ಲ. ಮಕ್ಕಳು ಬದುಕಿದ್ದಾರೆ, ಮಕ್ಕಳು ಬದುಕಿದ್ದಾರೆ ಅಂತ ತಾಯಿ ಅದೇ ಭರವಸೆಯ ಮೇಲೆ ಇನ್ನೂ ಕೂಡ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಆ ಭರವಸೆಯಲ್ಲೇ ಚಿಕಿತ್ಸೆ ಪಡೆದಿದ್ದಾರೆ ತಾಯಿ. ಮಕ್ಕಳನ್ನ ಕಾಪಾಡಿಕೊಳ್ಬೇಕು ಅಂತ ಅವಶೇಷಗಳ ಭಾರ. ಪ್ರೇಮ ಪೂಜಾರಿ ಮೃತದೇಹವನ್ನ ತೆಗೆದಿದ್ದಾರೆ ಸಿಬ್ಬಂದಿ. ಅವಶೇಷಗಳ ಅಡಿ ಸಿಲುಕಿದ್ದ ಪ್ರೇಮ ಪೂಜಾರಿ ದೇಹ. ಅಜ್ಜಿ ಪ್ರೇಮ ಮೃತದೇಹ ಹೊರತೆಗೆದಿದ್ದಾರೆ ಅಗ್ನಿಶಾಮಕ ದಳ. ನೋಡಿ, ಅಜ್ಜಿ ಪ್ರೇಮ ಪೂಜಾರಿ ಸಾವನ್ನಪ್ಪಿದ್ರು. ಅವಶೇಷಗಳ ಅಡಿ ಪ್ರೇಮ ಪೂಜಾರಿ ಅವರ ದೇಹ ಸಿಲುಕಿತ್ತು. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಪ್ರೇಮ ಪೂಜಾರಿಯ ಮೃತದೇಹವನ್ನ ಹೊರಗೆ ತೆಗೆದಿದ್ದಾರೆ. ಮರಣ ಮಳೆಗೆ ಒಂದೇ ಕುಟುಂಬದ ಮೂವರು ಬಲಿಯಾಗಿದ್ದಾರೆ. ಮಂಗಳೂರಿನ ಭೀಕರ ಮಳೆಗೆ ಘನಘೋರ ಘಟನೆಯೊಂದು ನಡೆದು ಹೋಗಿದೆ. ಅಜ್ಜಿ ಪ್ರೇಮ, ಮೊಮ್ಮಕ್ಕಳಾದ ಆರ್ಯನ್, Arush ಸಾವನ್ನಪ್ಪಿದ್ದಾರೆ. ಗುಡ್ಡ ಕುಸಿತದ ರೂಪದಲ್ಲಿ ಜವರಾಯ ಎರಗಿದ್ದಾರೆ. ನೋಡಿ, ಮರಣ ಮಳೆಗೆ ಆದಂತಹ ಒಂದೇ ಕುಟುಂಬದ ಮೂರು ಬಲಿ. ಮಂಗಳೂರಿನಲ್ಲಿ ಭೀಕರ ಮಳೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಗುಡ್ಡ ಕುಸಿತದ ರೂಪದಲ್ಲಿ ಕುಟುಂಬಸ್ಥರು ಮನೆಯಡಿ ಸಿಲುಕಿದ್ರು. ಅವಘಡದಿಂದ ಸೇಫ್ ಆಗಿದ್ದ ಮಗ ಸೀತಾರಾಮ್ ಪೂಜಾರಿ. ತಕ್ಷಣವೇ ಜಿಲ್ಲಾ ಪಂಚಾಯತ್ ಸದಸ್ಯ ಕರಿಯಮ್ಮಗೆ ತಿಳಿಸಿದ್ದ ಸೀತಾರಾಮ್. ಮಾಹಿತಿ ಗೊತ್ತಾದ ಕೆಲ ಹೊತ್ತಲ್ಲೇ ಕಾರ್ಯಾಚರಣೆ ಶುರುವಾಗಿತ್ತು. ಸತತ ಒಂಬತ್ತು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆದಿದೆ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಆದಂತಹ ಘಟನೆ. ಅದಾದ ಮೇಲೆ ತಕ್ಷಣಕ್ಕೆ ವಿಚಾರ ಗೊತ್ತಾದ ಬಳಿಕ ಸೀತಾರಾಮ್ ಪೂಜಾರಿ ಮಗ ಅವಘಡದಿಂದ ಸೇಫ್ ಆಗಿದ್ರು. ಅವರು ತಕ್ಷಣಕ್ಕೆ ಜಿಲ್ಲಾ ಪಂಚಾಯತ್ ಸದಸ್ಯ ಕರಿಯಮ್ಮಗೆ ತಿಳಿಸಿದ್ರು ವಿಷಯನ. ಕಾರ್ಯಾಚರಣೆ ಶುರುವಾಯಿತು. ಎಷ್ಟೇ ಪ್ರಯತ್ನ ಮಾಡಿದ್ರೂ ಮಕ್ಕಳನ್ನ ಸೇಫ್ ಮಾಡೋದಕ್ಕಾಗ್ಲಿಲ್ಲ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಗೋಡೆಗಳು ಬಿದ್ದಿದ್ವು. ಕಾರ್ಯಾಚರಣೆ ಬಗ್ಗೆ ರಕ್ಷಣಾ ಸಿಬ್ಬಂದಿಯ ಮನಕಲುಕುವ ಮಾತು. ತಾಯಿ Ashwini ಮಕ್ಕಳನ್ನ ಬದುಕಿಸಿ ಎಂದು ಗೋಳಾಡ್ತಿದ್ರು. ಕಾರ್ಯಾಚರಣೆ ಬಗ್ಗೆ ರಕ್ಷಣಾ ಸಿಬ್ಬಂದಿ ವಿವರಿಸಿದ್ದಾರೆ. ಆ ತಾಯಿ ಮಕ್ಕಳನ್ನ ಬದುಕಿಸಿ ಅಂತ ಗೋಳಾಡ್ತಿದ್ರಂತೆ. ಭಾರಿ ದೊಡ್ಡ ಪ್ರಯತ್ನ ಮಾಡಿದ್ರಂತೆ, ಆದ್ರೆ ಆಗ್ಲಿಲ್ಲ. ಅವರೇ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ.
ಪೂಜಾರನ್ನು ಅಲ್ಲಿ ಕಡೆಗೆ.
ಓಕೆ, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ. ಮಕ್ಕಳ ಸಾವಿನ ಸುದ್ದಿ ತಾಯಿಗೆ ಇನ್ನೂ ತಿಳಿದಿಲ್ಲ ನೋಡಿ, ಇದು ಮನಕಲಕುವಂತಹ ಒಂದು ವಿಚಾರ. ಮಕ್ಕಳು ಬದುಕಿದ್ದಾರೆ ಅಂತ ತಾಯಿ Ashwini ಅಂದ್ಕೊಂಡಿದ್ದಾರೆ. ಇದೇ ಭರವಸೆಯಲ್ಲಿ ಆ ತಾಯಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ನನ್ನ ಮಕ್ಕಳು ಎಲ್ಲಿ ಅಂತ ತಾಯಿ Ashwini ಕೇಳ್ತಾ ಇದ್ದಾರೆ. ಆ ತಾಯಿಗಿನ್ನೂ ಗೊತ್ತಿಲ್ಲ, ಮಕ್ಕಳ ಸಾವಿನ ಸುದ್ದಿ ಇನ್ನೂ ತಿಳಿದಿಲ್ಲ. ಮಕ್ಕಳು ಬದುಕಿದ್ದಾರೆ, ಮಕ್ಕಳು ಬದುಕಿದ್ದಾರೆ ಅಂತ ತಾಯಿ ಅದೇ ಭರವಸೆಯ ಮೇಲೆ ಇನ್ನೂ ಕೂಡ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಆ ಭರವಸೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ ತಾಯಿ. ಮಕ್ಕಳನ್ನ ಕಾಪಾಡಿಕೊಳ್ಬೇಕು ಅಂತ ಅವಶೇಷಗಳ ಭಾರವ. ಪ್ರೇಮ ಪೂಜಾರಿ ಮೃತದೇಹವನ್ನ ತೆಗೆದಿದ್ದಾರೆ ಸಿಬ್ಬಂದಿ. ಅವಶೇಷಗಳ ಅಡಿ ಸಿಲುಕಿದ್ದ ಪ್ರೇಮ ಪೂಜಾರಿ ದೇಹ. ಅಜ್ಜಿ ಪ್ರೇಮ ಮೃತದೇಹ ಹೊರತೆಗೆದಿದ್ದಾರೆ ಅಗ್ನಿಶಾಮಕ ದಳ. ನೋಡಿ, ಅಜ್ಜಿ ಪ್ರೇಮ ಪೂಜಾರಿ ಸಾವನ್ನಪ್ಪಿದ್ರು. ಅವಶೇಷಗಳ ಅಡಿ ಪ್ರೇಮ ಪೂಜಾರಿ ಅವರ ದೇಹ ಸಿಲುಕಿತ್ತು. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಪ್ರೇಮ ಪೂಜಾರಿಯ ಮೃತದೇಹವನ್ನ ಹೊರಗೆ ತೆಗೆದಿದ್ದಾರೆ. ಮರಣ ಮಳೆಗೆ ಒಂದೇ ಕುಟುಂಬದ ಮೂವರು ಬಲಿಯಾಗಿದ್ದಾರೆ. ಮಂಗಳೂರಿನ ಭೀಕರ ಮಳೆಗೆ ಘನಘೋರ ಘಟನೆಯೊಂದು ನಡೆದು ಹೋಗಿದೆ. ಅಜ್ಜಿ ಪ್ರೇಮ, ಮೊಮ್ಮಕ್ಕಳಾದ ಆರ್ಯನ್, Arush ಸಾವನ್ನಪ್ಪಿದ್ದಾರೆ. ಗುಡ್ಡ ಕುಸಿತದ ರೂಪದಲ್ಲಿ ಜವರಾಯ ಎರಗಿದ್ದಾರೆ. ನೋಡಿ, ಮರಣ ಮಳೆಗೆ ಆದಂತಹ ಒಂದೇ ಕುಟುಂಬದ ಮೂರು ಬಲಿ. ಮಂಗಳೂರಿನಲ್ಲಿ ಭೀಕರ ಮಳೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಗುಡ್ಡ ಕುಸಿತದ ರೂಪದಲ್ಲಿ ಕುಟುಂಬಸ್ಥರು ಮನೆಯಡಿ ಸಿಲುಕಿದ್ರು. ಅವಘಡದಿಂದ ಸೇಫ್ ಆಗಿದ್ದ ಮಗ ಸೀತಾರಾಮ್ ಪೂಜಾರಿ. ತಕ್ಷಣವೇ ಜಿಲ್ಲಾ ಪಂಚಾಯತ್ ಸದಸ್ಯ ಕರಿಯಮ್ಮಗೆ ತಿಳಿಸಿದ್ದ ಸೀತಾರಾಮ್. ಮಾಹಿತಿ ಗೊತ್ತಾದ ಕೆಲ ಹೊತ್ತಲ್ಲೇ ಕಾರ್ಯಾಚರಣೆ ಶುರುವಾಗಿತ್ತು. ಸತತ ಒಂಬತ್ತು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆದಿದೆ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಆದಂತಹ ಘಟನೆ. ಅದಾದ ಮೇಲೆ ತಕ್ಷಣಕ್ಕೆ ವಿಚಾರ ಗೊತ್ತಾದ ಬಳಿಕ ಸೀತಾರಾಮ್ ಪೂಜಾರಿ ಮಗ ಅವಘಡದಿಂದ ಸೇಫ್ ಆಗಿದ್ರು. ಅವರು ತಕ್ಷಣಕ್ಕೆ ಜಿಲ್ಲಾ ಪಂಚಾಯತ್ ಸದಸ್ಯ ಕರಿಯಮ್ಮಗೆ ತಿಳಿಸಿದ್ರು ವಿಷಯನ. ಕಾರ್ಯಾಚರಣೆ ಶುರುವಾಯಿತು. ಎಷ್ಟೇ ಪ್ರಯತ್ನ ಮಾಡಿದ್ರೂ ಮಕ್ಕಳನ್ನ ಸೇಫ್ ಮಾಡೋದಕ್ಕಾಗ್ಲಿಲ್ಲ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಗೋಡೆಗಳು ಬಿದ್ದಿದ್ವು. ಕಾರ್ಯಾಚರಣೆ ಬಗ್ಗೆ ರಕ್ಷಣಾ ಸಿಬ್ಬಂದಿಯ ಮನಕಲುಕುವ ಮಾತು. ತಾಯಿ Ashwini ಮಕ್ಕಳನ್ನ ಬದುಕಿಸಿ ಎಂದು ಗೋಳಾಡ್ತಿದ್ರು. ಕಾರ್ಯಾಚರಣೆ ಬಗ್ಗೆ ರಕ್ಷಣಾ ಸಿಬ್ಬಂದಿ ವಿವರಿಸಿದ್ದಾರೆ. ಆ ತಾಯಿ ಮಕ್ಕಳನ್ನ ಬದುಕಿಸಿ ಅಂತ ಗೋಳಾಡ್ತಿದ್ರಂತೆ. ಭಾರಿ ದೊಡ್ಡ ಪ್ರಯತ್ನ ಮಾಡಿದ್ರಂತೆ, ಆದ್ರೆ ಆಗ್ಲಿಲ್ಲ. ಅವರೇ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ.
ಪೂಜಾರನ್ನು ಅಲ್ಲಿ ಕೆಳಗೆ ಬಿದ್ದಿದ್ರು.
ಓಕೆ, thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ. ಮಕ್ಕಳ ಸಾವಿನ ಸುದ್ದಿ ತಾಯಿಗೆ ಇನ್ನೂ ತಿಳಿದಿಲ್ಲ ನೋಡಿ, ಇದು ಮನಕಲಕುವಂತಹ ಒಂದು ವಿಚಾರ. ಮಕ್ಕಳು ಬದುಕಿದ್ದಾರೆ ಅಂತ ತಾಯಿ Ashwini ಅಂದ್ಕೊಂಡಿದ್ದಾರೆ. ಇದೇ ಭರವಸೆಯಲ್ಲಿ ಆ ತಾಯಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ನನ್ನ ಮಕ್ಕಳು ಎಲ್ಲಿ ಅಂತ ತಾಯಿ Ashwini ಕೇಳ್ತಾ ಇದ್ದಾರೆ. ಆ ತಾಯಿಗಿನ್ನೂ ಗೊತ್ತಿಲ್ಲ, ಮಕ್ಕಳ ಸಾವಿನ ಸುದ್ದಿ ಇನ್ನೂ ತಿಳಿದಿಲ್ಲ. ಮಕ್ಕಳು ಬದುಕಿದ್ದಾರೆ, ಮಕ್ಕಳು ಬದುಕಿದ್ದಾರೆ ಅಂತ ತಾಯಿ ಅದೇ ಭರವಸೆಯ ಮೇಲೆ ಇನ್ನೂ ಕೂಡ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಆ ಭರವಸೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ ತಾಯಿ. ಮಕ್ಕಳನ್ನ ಕಾಪಾಡಿಕೊಳ್ಬೇಕು ಅಂತ ಅವಶೇಷಗಳ ಭಾರವ. ಪ್ರೇಮ ಪೂಜಾರಿ ಮೃತದೇಹವನ್ನ ತೆಗೆದಿದ್ದಾರೆ ಸಿಬ್ಬಂದಿ. ಅವಶೇಷಗಳ ಅಡಿ ಸಿಲುಕಿದ್ದ ಪ್ರೇಮ ಪೂಜಾರಿ ದೇಹ. ಅಜ್ಜಿ ಪ್ರೇಮ ಮೃತದೇಹ ಹೊರತೆಗೆದಿದ್ದಾರೆ ಅಗ್ನಿಶಾಮಕ ದಳ. ನೋಡಿ, ಅಜ್ಜಿ ಪ್ರೇಮ ಪೂಜಾರಿ ಸಾವನ್ನಪ್ಪಿದ್ರು. ಅವಶೇಷಗಳ ಅಡಿ ಪ್ರೇಮ ಪೂಜಾರಿ ಅವರ ದೇಹ ಸಿಲುಕಿತ್ತು. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಪ್ರೇಮ ಪೂಜಾರಿಯ ಮೃತದೇಹವನ್ನ ಹೊರಗೆ ತೆಗೆದಿದ್ದಾರೆ. ಮರಣ ಮಳೆಗೆ ಒಂದೇ ಕುಟುಂಬದ ಮೂವರು ಬಲಿಯಾಗಿದ್ದಾರೆ. ಮಂಗಳೂರಿನ ಭೀಕರ ಮಳೆಗೆ ಘನಘೋರ ಘಟನೆಯೊಂದು ನಡೆದು ಹೋಗಿದೆ. ಅಜ್ಜಿ ಪ್ರೇಮ, ಮೊಮ್ಮಕ್ಕಳಾದ ಆರ್ಯನ್, Arush ಸಾವನ್ನಪ್ಪಿದ್ದಾರೆ. ಗುಡ್ಡ ಕುಸಿತದ ರೂಪದಲ್ಲಿ ಜವರಾಯ ಎರಗಿದ್ದಾರೆ. ನೋಡಿ, ಮರಣ ಮಳೆಗೆ ಆದಂತಹ ಒಂದೇ ಕುಟುಂಬದ ಮೂರು ಬಲಿ. ಮಂಗಳೂರಿನಲ್ಲಿ ಭೀಕರ ಮಳೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಗುಡ್ಡ ಕುಸಿತದ ರೂಪದಲ್ಲಿ ಕುಟುಂಬಸ್ಥರು ಮನೆಯಡಿ ಸಿಲುಕಿದ್ರು. ಅವಘಡದಿಂದ ಸೇಫ್ ಆಗಿದ್ದ ಮಗ ಸೀತಾರಾಮ್ ಪೂಜಾರಿ. ತಕ್ಷಣವೇ ಜಿಲ್ಲಾ ಪಂಚಾಯತ್ ಸದಸ್ಯ ಕರಿಯಮ್ಮಗೆ ತಿಳಿಸಿದ್ದ ಸೀತಾರಾಮ್. ಮಾಹಿತಿ ಗೊತ್ತಾದ ಕೆಲ ಹೊತ್ತಲ್ಲೇ ಕಾರ್ಯಾಚರಣೆ ಶುರುವಾಗಿತ್ತು. ಸತತ ಒಂಬತ್ತು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆದಿದೆ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಆದಂತಹ ಘಟನೆ. ಅದಾದ ಮೇಲೆ ತಕ್ಷಣಕ್ಕೆ ವಿಚಾರ ಗೊತ್ತಾದ ಬಳಿಕ ಸೀತಾರಾಮ್ ಪೂಜಾರಿ ಮಗ ಅವಘಡದಿಂದ ಸೇಫ್ ಆಗಿದ್ರು. ಅವರು ತಕ್ಷಣಕ್ಕೆ ಜಿಲ್ಲಾ ಪಂಚಾಯತ್ ಸದಸ್ಯ ಕರಿಯಮ್ಮಗೆ ತಿಳಿಸಿದ್ರು ವಿಷಯನ. ಕಾರ್ಯಾಚರಣೆ ಶುರುವಾಯಿತು. ಎಷ್ಟೇ ಪ್ರಯತ್ನ ಮಾಡಿದ್ರೂ ಮಕ್ಕಳನ್ನ ಸೇಫ್ ಮಾಡೋದಕ್ಕಾಗ್ಲಿಲ್ಲ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಗೋಡೆಗಳು ಬಿದ್ದಿದ್ವು. ಕಾರ್ಯಾಚರಣೆ ಬಗ್ಗೆ ರಕ್ಷಣಾ ಸಿಬ್ಬಂದಿಯ ಮನಕಲುಕುವ ಮಾತು. ತಾಯಿ Ashwini ಮಕ್ಕಳನ್ನ ಬದುಕಿಸಿ ಎಂದು ಗೋಳಾಡ್ತಿದ್ರು. ಕಾರ್ಯಾಚರಣೆ ಬಗ್ಗೆ ರಕ್ಷಣಾ ಸಿಬ್ಬಂದಿ ವಿವರಿಸಿದ್ದಾರೆ. ಆ ತಾಯಿ ಮಕ್ಕಳನ್ನ ಬದುಕಿಸಿ ಅಂತ ಗೋಳಾಡ್ತಿದ್ರಂತೆ. ಭಾರಿ ದೊಡ್ಡ ಪ್ರಯತ್ನ ಮಾಡಿದ್ರಂತೆ, ಆದ್ರೆ ಆಗ್ಲಿಲ್ಲ. ಅವರೇ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ.
ಪೂಜಾರನ್ನು ಅಲ್ಲಿ ಕೆಳಗೆ ಬಿದ್ದಿದ್ರು.